ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾತೀನಿ ಟಾಟ, ಕಲಿಸಿದಿ ಬುದ್ಧಿ ಪಾಠ ನಿಮ್ಮವ್ವ ಮಾಡಿದಳ ನಂಗ ಮಾಟ, ಕಲಿಸಿದಿ ಬುದ್ಧಿ ಪಾಠ ನಿಮ್ಮವ್ವ ಮಾಡಿದಳ ನಂಗ ಮಾಟ, ಮಾಡಿದ್ದ ಮರತಾಳ ಹೊಳ್ಳಿ ಪಶ್ಚಿಮಿಗೆ ಬಂದಾಳ, ಮಾಡಿದ್ದ ಮರತಾಳ ಹೊಳ್ಳಿ ಪಶ್ಚಿಮಿಗೆ ಬಂದಾಳ, ಹೊಟ್ಟಿ ಉರುಸತಾಳ ಬಗಲಗ ಕುಸೊಂದು ತಂದಾಳ, ಹೊಟ್ಟಿ ಉರುಸತಾಳ ಬಗಲಗ ಕುಸೊಂದು ತಂದಾಳ. ಶರಣರಿ ಎಲ್ಲ ಕುಂತ ಮಂದಿಗೆ, ನನ್ನ ಹೆಸರ ಗೌರೀಶ ಅಂತ. ನಾ ಊರಾಗ ಯಾ ತಪ್ಪು ಮಾಡಿಲ್ಲ, ಯಾ ದೋ ನಂಬರ್ ಮಾಡಿಲ್ಲ, ಯಾ ಕಳು ಮಾಡಿಲ್ಲ, ಏನೂ ಮಾಡಿಲ್ರಿ. ಊರಾಗ ನನ್ನ ಕೆಲಸ ಏನಂದ್ರೆ ಈಚೆ ಕಡೆದ ಆಚೆ ಕಡೆ ಹೇಳ್ತಿದ್ದೆ, ಆಚೆ ಕಡೆದ ಈಚೆ ಕಡೆ ಹೇಳ್ತಿದ್ದೆ. ವಾರಕ್ಕೆ ಮೂರು ಮೂರು ಜಗಳಕ್ಕಿದ್ದು ನನ್ನ ಸಲುವಾಗಿ ನಮ್ಮ ಊರಾಗ. ಆದ್ರೆ ಒಂದ್ ದಿವ್ಸ ಊರನ ಮಂದಿ ಗೋಳೆ ಆಗಿ ಒಂದ್ಸಲ ಹಿಂಗ್ ಕಟ್ಟಿ ಬಾರ ಕಟ್ಟದ್ರಿ ನನ್ನ. ಅವನು ಊರ್ ಬಿಟ್ಟು ಮೂರು ದಿವ್ಸ ಆತು, ಒಬ್ರು ಕರೆದ ಕೆಲಸನ ಕೊಡಕ್ ತಯಾರಿಲ್ಲ. ಈ ಊರಾಗ ಯಾರೋ ಅಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡ್ರ ಇದಾರ ಅದಾರಂತ, ಅವ್ರ ಮನಿ ಯಾರು ತಾಸ ಹುಡ್ಕಾಡಕತ್ತೀನಿ, ಒಬ್ರು ಹೇಳಕ್ ತಯಾರಿಲ್ಲ. ನನಗ ಅನ್ಸಾಕತೈತಿ ಈ ಊರಾಗ ಮಂದಿನ ಹೊಗಿಸಿ ಮನಿ ಕಟ್ಟ್ಯಾರ ಏನು ಮನಿ ಕಟ್ಟಿಸಿ ಮಂದಿನ ಹೊಗಿಸ್ಯಾರ ಅಂತ. ಒಬ್ರು ಯಾರೋ ಮೇಡಮ್ ಅವ್ರ ಬರಾಕತ್ತಾರಲ್ಲ, ಬರ್ಲಿ ಬರ್ಲಿ, ಇವ್ರಂದ್ರೆ ಕೇಳಿದ್ರಾತ. ಆಕಳಾರೆ ಹೊಡ್ಕೊಂಡು ಬಾ, ಎಮ್ಮೀರೆ ಹೊಡ್ಕೊಂಡು ಬಾ, ಹಳ್ಳದ ದಂಡಿ ಮೇವಿಗೆರೆ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ. ಆಕಳಾರೆ ಹೊಡ್ಕೊಂಡು ಬಾ, ಎಮ್ಮೀರೆ ಹೊಡ್ಕೊಂಡು ಬಾ, ಹಳ್ಳದ ದಂಡಿ ಮೇವಿಗೆರೆ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ.
ಹಾಕೊಂಡು ಲಂಗದವಣಿ ಅದು ಹೊಂಟರೆ ನಿಮ್ಮ ಬೋಣಿ, ಕೈ ಮಾಡಿ ಕರಿತೆ ಗಿಣಿ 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 ಗಿಣಿ. ಹಾಕೊಂಡು ಲಂಗದವಣಿ ಅದು ಹೊಂಟರೆ ನಿಮ್ಮ ಬೋಣಿ, ಕೈ ಮಾಡಿ ಕರಿತೆ ಗಿಣಿ ಗಿಣಿ ಗಿಣಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಇನ್ನು ಚಂದನಾರ್ತವ ಕೂದಲ, ನಾ ಬರತನಂತ ತೆಗೆದಿಟ್ಟಿರತಳ ಇವರ ಮಣಿಯ ಬಾಕಿಲ. ಕೆಂಪಾನ ಎನ್ನಾಕಿ ಕೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದನಾರ್ತವ ಕೂದಲ.
ಬಂದಿ ಬರ್ರೆ ಝೊಕ್ ಮಾರ್ರ. ಮತ್ತಿನ್ನೇನ್ರಿ, ಊರಿಗೆ ನೋಡಕ್ ಹೊಸಬ್ರ ಕಣ್ಣಂಗ್ ಕಾಣ್ತೀರಿ. ನಾ ಬಂದ ತಕ್ಷಣ ನೀವೇ ನಿಮ್ಮ ಮೂಗು ತಂದು ನನ್ನ ಕೂದಲ್ದಾಗ ತುರುಕದ್ರಿ.
ಏ ಹಂಗಲ್ರಿ, ನೀವೇನ್ ಎಂಟ್ರಿ ಕೊಟ್ರಲ್ಲ ಆ ನಮನಿ ನಾ ತೆದ್ದು ಬಿಟ್ಟೈತಿ ಅದು.
ಮತ್ತ ಯವ್ವ ಅಂದ್ರೇನಪ್ಪ ನಿಮ್ಮ ಮಾತಿನ ಅರ್ಥ? ನಾವು ಕಾಲಿಟ್ಟಲ್ಲೆಲ್ಲ ಬರೀ ನಮ್ದೇ
ಅಟ್ ನಾರ್ತೀರಿ ನೀವು.
ನ್ಯಾರ ತಿರ್ಬೇಕಲ್ಲ. ಯಾಕ ಹುಡುಗ ನೋಡಕತ್ತ ಬಾಳ ತತ್ತು ನಾಗಾಕತ್ತಿ, ಯಾಕ ಹುಡುಗ ನೋಡಕತ್ತಿ ಬಾಳ ತತ್ತು ನಾಗ ಅಂತ ಕೊಟ್ರ ಆದಿತ್ತು ಪ್ಯಾಂಟ್ ಸಹಿಲ. ಏ ನನ್ನ ನೋಡಿ ಸುರಿಸ್ಬೇಡ ಚಲ್ಲ, ಮುಸುಬೋರ ಬಾಯಾಗಿನ ಹಲ್ಲ. ನನ್ನ ನೋಡಿ ಸುರಿಸ್ಬೇಡ ಜಲ್ಲ, ಮುಸುಬೋರ ಬಾಯಾಗಿನ ಯಾಕ ಹುಡುಗ ನೋಡಕತ್ತ ಬಾಳ ತತ್ತು ನಾಗಾಕತ್ತಿ, ಯಾಕ ಹುಡುಗ ನೋಡಕತ್ತಿ ಬಾಳ ತತ್ತು ನಾಗ ಅಂದ ಕೊಟ್ರ ಆದಿತ್ತು ಪ್ಯಾಂಟ್ ಸಹಿಲ್ಲ. ಏ ಹೋಜಮ್ನಾಗ ಹಕ್ಕಿ ಹೊಡಿ ನಿಗ್ರಿ ಓ ಯಪ್ಪ, ಎಲ್ಲರ ಈಗ ಶಿವಾನ್ ಚಾಲವಾಗೈತಿ. ತಡ್ಕೋ, ಇನ್ನೂ ಐದಾರು ತಾಸು ಐತಿ. ನೀ ಮತ್ತೆ ಥಂಡಾಗ ಎಲ್ಲಾರು ನಿನ್ ಶಡದಂದ್ರ ನೋಡೋದು ವಜ್ಜಾಗಿತ್ತು ನಮಗ. ನನ್ನ ನೋಡಿ ಸುರಿಸ್ಬೇಡ ಜೊಲ್ಲ, ಮುಚ್ಚಬೋರ ಬಾಯಾಗಿನ ಹಲ್ಲ. ನನ್ನ ನೋಡಿ ಸುರಿಸ್ಬೇಡ ಜೊಲ್ಲ, ಮುಚ್ಚಬೋರ ಬಾಯಾಗಿನ.
ಬರ್ರಿ ಮೇಡಮ್ ಅರ, ಅಲ್ಲೇನ್ ನೋಡ್ತೀರಿ? ಹಾ, ಅಲ್ಲಿ ನೋಡ್ರ ಹೊಯ್ಕೊಂತ ಹೊಕ್ಕೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲ, ಇಲ್ಲಿ ನೋಡಕ್ ಒಂದಿಟ್ಟು ಉಳಿದ್ರ ಉಳ್ದೈತೆ, ಅಲ್ಲೇನೈತ ಯಪ್ಪ? ಹಳೆ ಹಂಚೆ ಹಣ್ಣು ಎಲ್ಲ ತೊಳೆದ ಬಾಟ್ಲ. ಯಪ್ಪ ಬಿಡು, ಗೊತ್ತಾಯ್ತು ನನಗೆ. ನೀ ಏನು ಬೆಳಕ ಕಾಣಂಗಿಲ್ಲ, ಏ ಮಾಡ್ಕೊತ ಹೋಕಿ ನೀನು.
ತಿಂಡೇನ ಇರ್ಬೋದು ಇರ್ಬೋದು, ಹೋಲ್ ಬಿಡ್ರಿ.
ಯಾರ್ದು? ಹೌದನ?
ನಿಮ್ದು ಇದ ಊರ್ರ?
ಹೆಂಗ್ ಕಾಣಿಸ್ತೇನೆ ನಿಮ್ ಕಣ್ಣಾಗ?
ಗ್ಯಾಸ್ ಅಲ್ಲಿ ರಿಪೇರಿ ಮಾಡೋರು ಬಂದಾರ್ರಿ. ಯಾವ್ದು ಮೋಸಿಲ್ರಿ, ಮುಂದೆ ಕುಂಡ್ರಸ್ಕೊಂಡು ರಿಪೇರಿ ಮಾಡ್ತಾರ, ಮುರಿದು ಸಾಮಾನ್ ನಿಮ್ ಕೈಯಾಗ ಕೊಡ್ತಾರ.
ಎಷ್ಟು ಕುರಿ ಹೇಳ್ತೀರಿ ನೀವು? ಮಕಾನ್ ನೋಡಿದ ತಕ್ಷಣ ನಾವ್ ಏನು ಉದ್ಯೋಗ ಮಾಡ್ತೀವಿ ಹೇಳ್ತಿರಲ್ಲ.
ಹ್ಞೂ ಊರ್
ನೀವು ಹೇಳಿದ ನೂರಕ್ಕೆ ನೂರು ಸತ್ಯ ಆಯ್ತು ನೋಡ್ರಿ.
ಹೆಂಗ್ರಿ?
ನಾವು ತೂತು ಬಿದ್ದಿದ್ರೆ ಗಪ್ ಅಂತ ಮುಚ್ಚೋರ್ ಖರೆ, ಆದ್ರೆ ನೀವ್ ಹೇಳ್ದಂಗ ನಿಮ್ಮ ಸಾಮಾನ ಮುರಿದು ಕೈಯಾಗ ಕೊಡೋರಲ್ಲ. ಯಾಕಂದ್ರೆ ನಾಳೆ ನಿಮ್ಮ ಸಾಮಾನಿನ ಸಲುವಾಗಿ ಯಪ್ಪೋ ಎಟೆಡು ಮಂದಿ ಇನ್ನೂ ಉದ್ಧಾರ ಆಗ್ಬೇಕು, ಏನು ಸುದ್ದಿ, ನಾಲ್ಕು ಮಂದಿಗೆ ಬೇಕು ಹಂಗ ಮಾಡಂಗಿಲ್ಲ.
ಹಾ,
ಬೇಕಾದ್ರೆ ಹೇಳ್ರಿ, ನಿಮ್ಮ ಯಾವರ ತೂತು ಬಿದ್ದಿದ್ದ ಸಾಮಾನ ಇದ್ರ ಅವನವನು ಒಮ್ಮೆ ನಾವು ಅದಕ್ಕೆ ಬೆಸಿಗೆ ಹಾಕಬಾರ್ದ ಹಾಕಿದ್ವಿ, ನಿನ್ನ ಜೀವ ಬಿಟ್ಟಿರ್ಬೇಕು ಹೊರತು ನಿನ್ನ ತೂತು ಸ್ಥಳ ಸಡ್ಲಾಗಿರ್ಬಾರ್ದು. ಯಾವರ ಅದಾವನ ನಿಮ್ಮ ಸಾಮಾನ ತೂತು ಬಿದ್ದಿದ್ದು?
ಅಂದ್ರೆ ನೀವೇನು ಗ್ಯಾಸ್ ವೆಲ್ಡಿಂಗ್ ಮಾಡ್ತೀರಾ, ಕರೆಂಟ್ ವೆಲ್ಡಿಂಗ್ ಮಾಡ್ತೀರಿ?
ನಿಮಗೆ ಹೆಂಗ ಬೇಕಂಗ, ನಿಮಗೆ ಯಾವ್ಯಾವ ನಮನಿ ಬೇಕಂಗ, ನಿಂದ್ರಿಸಿ ಅಂದ್ರ ನಿಂದ್ರಿಸಿ, ಕುಂದ್ರಿಸಿ ಅಂದ್ರ ಕುಂದ್ರಿಸಿ.
ಸೊಮ್ಮ ಮಾತಿಗೆ ಅಂದಿನಿ.
ನಾನು ಮಾತಿನ ಮುಂದೆ ಅಂದರಿ.
ಏನ್ರಿ ನೀವು ಎದಿನ ಹೊಡ್ಸಿದ್ರಿಲ್ಲ ಅಲ್ ಬಿಡ್ರಿ. ಇದ ಊರ
ಹೌದ್ರಿ.
ಈ ಊರಾಗ ಇವ್ರು
ಯಾರು
ನಿಮ್ಮ ಹೊಡೆತಕ್ಕೆ ಅವನ ಹೆಸರ ಮಾರಿದ್ ನೋಡು.
ನಿಟ್ಲೋಗ ಮಾಡ್ತಾರೆ ಹಂಗ್ರಿ?
ಹಾ, ಅಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡ್ರ ಅದಾರಂತಲ್ರಿ.
ಏನು ಮಾತಾಡ್ತೀರಿ, ಏನು ಮಾತಾಡ್ತೀರಿ?
ಕನ್ನಡ ರೀ.
ನನಗೆ ಗೊತ್ತಾ ಇರ್ಲಿಲ್ಲ ನೋಡ್ರಿ. ಅಲ್ಲ ಗೌಡಪ್ಪ ನನಗ್ ಗೊತ್ತದನ ಅಂತ ಕೇಳ್ತಿರಲ್ರಿ.
ಹ್ಞೂ ರೀ, ಹ್ಞೂ ರೀ.
ಆ ಗೌಡ್ರು ನಮ್ಮ ಗೌಡ್ರು
ಜಯಾಜನಂ ಪಾರ್ವತಿ ಶಿವಾರ
ಎಲ್ಲವ ನಿನ್ನಾಲ್ಕು ಧಾವು ಧಾವು ಧಾ ಜಗಳಬಾಯಿ ಸತ್ಯವ ನಿನ್ನಾಲ್ಕು ಧಾವು ಧಾವು ಧಾ ಪರಶುರಾಮ ನಿನ್ನ ಬಳತನ ನಮ್ ಬಳಗೈತಿ.
ಐತಿ ಐತಿ.
ಆಯ್ತಾಯ್ತಿ, ಅಂಡಿನ ಹತ್ತಂಗಿಲ್ಲ ಇವತ್ತು.
ಏ ಭಾರಿ ಅನುಕೂಲ ಆತ್ರಿ, ಭಾರಿ ಅನುಕೂಲ ಆತ್ರಿ.
ಎದಕ್ಕಂದ್ರೆ ಹೆಂಗ್ರಿ?
ನಮಗೂ ನೀವು ಬೇಕಾಗಿದ್ರಿ. ನಮಸ್ಕಾರ. ಒಳ್ಳೆ ನಂಬರ್ ಗೌಡ್ತಿಯಾರಿಗೆ.
ಹೇ ನಿನ್ನ ಹೆಣ ಎತ್ಲಿ, ನಿನ್ನ ಬಕ್ಕ ಬರ್ಲ ಬಡಲಿ, ನಿನ್ನ ಸೊಟ್ಟಾಗ ಲಾಟನ್ ಕಟ್ಲಿ, ನಿನ್ನ ಹೆಚ್ಚಾಗಿ ಸಜ್ಜೆ ಬಿಡ್ಲಿ, ನಿನ್ನ ಕುಡಿಯಾಕ ಬರ್ಲಿ, ನಿನ್ನ ನೆತ್ತಿ ಮೇಲೆ ಗ್ಯಾಸ್ ಹವಾ ಹಾಕ್ಲಿ.
ಯಾಕ್ರಿ?
ಮತ್ತೇನೇನ್ರಿ ಊರಿಗೆ ಕಾಲಿಟ್ಟ ತಕ್ಷಣ ನನ್ನ ಯಾಕೋ ಯಪ್ಪ ಗೌಡ್ಶ ನೀನು ಮಾಡ್ತಿದಿ
ಮತ್ತ ನೀವ ಅಂದ್ರಲ್ರಿ ಆ ಗೌಡ್ರು ನಮ್ಮ ಗೌಡ್ರು ಅಂತ.
ಏನಂತ? ಹೆಂಗ
ಆ ಗೌಡ್ರು ನಮ್ಮ ಗೌಡ್ರು
ಬಾಳ ಚಂದ ಮಾಡ್ತೀರ ನೋಡ್ರಿ. ಕರೆನ ಹಿಂಗ ಮಾಡ್ಕೋತ ನಮ್ಮ ಗೌಡಪ್ಪನ ಕೈಯಾಗ ಸಿಕ್ಕಿ ಇಕ್ರಿ. ಯಾಕ ಅಂತ ಕೇಳ್ತಿರಲ್ರಿ, ನಮ್ಮ ಗೌಡ್ರು ಮೊದಲ ರಸಿಕರು.
ಹ್ಞೂ
ಒಬ್ರ ಸಿಕ್ಕಿರ್ತಾರೆ ಅಂತೇಳಿ ಹಿಂದೆ ಕರ್ಕೊಂಡೋಗಿ ಪುರ್ ಅನ್ಸ್ಕಿನ್ಶ್ಯಾರ. ಬಾಳ್ ಡೇಂಜರ್ ಮನುಷ್ಯ ಅದನ, ದೂರ ಇರ್ರಿ ನಾ ಹೇಳೋ ಮಟ್ಟ.
ಆಯ್ತಾಯ್ತು.
ರೀ ಗೌಡ್ರ ಮನೆಗ್ ನಾ ಕೆಲ್ಸಕ್ಕದೀನಿ ಅಂದ ಮೇಲೆ ಅವ್ರು ನಮ್ಮೂರು ಅಂದೆ. ಏನ್ ತಪ್ಪಾತು?
ಅಂದ್ರ ಗೌಡ್ರ ಮನೆ ಕೆಲಸ ಮಾಡೋರು ನೀವು.
ಹೌದ್ರಿ.
ನಾವ ಚಿಲ್ಲರ್ ಅಂದ್ರ ನಮ್ಕಿ ಚಿಲ್ಲರ್ ಕಂಪ್ನಿ ಇದೆ. ನಾ ಎಲ್ಲಿ ಗೌಡ್ರ ಮನೆ ಅಂತ ನಾ ತಿಳಿಸಿ ಗೌಡ್ರ ಮನೆ ಕೆಲಸ ಮಾಡು ಪೀಸ್ ಇದು. ಏ ನಮಗೂ ನೀವು ಬೇಕಾಗಿದ್ರಿ.
ಹೌದ್ರಿ.
ನಾನು ಆ ಗೌಡ್ರ ಮನೆ ಕಾರ್ಕೊಂಡು ಕೆಲಸ ಮಾಡಕ್ ಬಂದೇನ್ರಿ.
ನಿನ್ನ ವೈದ ನಾ ಇನ್ನೂ ಅಲ್ಲಿ ತುರ್ಕಬೇಕು.
ಅಲ್ಲ ಮಾಮ, ಅವ್ರ ಮನೆ ತೋರಿಸ್ಬೇಕು ನಮಗೆ.
ಬರೇ ತೋರ್ಸಿದ್ರೆ ಸಾಕು.
ನಾವ ಒಳಗೆ ಹೋಗ್ಕೋತೀವಲ್ಲ.
ಆ ಬಳ್ಳ ತೋರ್ಸಿದ್ರ ಹಸ್ತಾನ ನುಂಗ ಪೈಕಿ ಅಂದಂಗ ಆತು. ನನಗ ಚಿಲ್ರೆ ಅಂತಾನ, ನಿಮ್ಮನ್ನ ತಗೊಂಡೋಗಿ ನಾನ್ ಇಡ್ಬೇಕು, ನನಗ ಚಿಲ್ರೆ ಅಂತಿರಲ್ಲ, ಅದು ಕರೆನ. ಚಿಲ್ರೆ ಚಿಲ್ರೆ ಸೇರಿದಾಗ ಹೌದಿಲ್ಲ ಟೋಕ್ ಆಗೋದು.
ಕೆಲಸ ಯಾ ಚಿಂತೆ ಮಾಡ್ತೀರಿ? ನಿಮ್ ಕೆಲಸ ಫಿಕ್ಸ್ ಅನ್ಕೊಂಬಿಡ್ರಿ.
ಅದಂಗೆ ಹೇಳ್ತೀರಿ?
ಅದ್ ಹಂಗ ಅಂತ ಕೇಳ್ತೀರಲ್ರಿ, ಗೌಡಪ್ಪನ ಮನೆಗೆ ಏನ ನಡೆಯಂಗಿದ್ರು ಅದು ನಂದ. ಹೌದು, ನಾ ನಿಂದ್ರಂದ್ರ ನಿಂದ್ರಬೇಕು, ಕುಂದ್ರಂದ್ರ ಕುಂದ್ರಬೇಕು, ಓಡಂದ್ರ ಓಡೋಗ್ತಿರ್ಬೇಕು.
ಬೀಜ ಮಾತು ಹೇಳಿದ್ರಿ ಅವ್ರು.
ಹೆಂಗ್ರಿ?
ಬರಬರಿ ಐತ್ರಿ ಮೇಡಮ್ ಅವ್ರ ನಿಮ್ಮ ಮಾತ. ಯಾಕಂದ್ರೆ ಇವ್ರು ಹೊಡೆತಕ್ಕೆ ಸರ್ಕಾರ ಅಂತ ಸರ್ಕಾರನ ಬಗ್ಗೆ ಐತಿ. ಇನ್ನ ಗೌಡ ಪ್ಯಾಲ್ ಯಾಕ್ರಿ? ಹೌದಿಲ್ರಿ? ಬಸ್ನ್ಯಾಗು ಇವ್ರ ಫ್ರೀ, ಎರಡ್ ಸಾವಿರ ರೂಪಾಯಿ ರೊಕ್ಕನು ಇವ್ರಿಗೆ ಫ್ರೀ, ಅಷ್ಟ ಅಲ್ರಿ ಐದು ಕೆ ಜಿ ಅಕ್ಕಿ ರೊಕ್ಕನು ಇವ್ರಿಗೆ ಫ್ರೀ. ಇದು ಬಿಡ್ರಿ, ಗಂಡ ಸತ್ ರಂಡಿ ಮುಂಡೆ ರೊಕ್ಕನು ಇವ್ರ ಅಕೌಂಟಿಗೆ. ಯಾಕೆ ಗಂಡಸರು ಓಟ್ ಹಾಕಿಲ್ಲ ಏನವ್ರಿಗೆ? ಅಲ್ಲ, ಅಡ್ಡಾಡಿ ಪ್ರಚಾರ ಮಾಡೋರು ನಾವು, ಕುಂತಿನವ್ರು ಇವ್ರು. ನಮಗ್ ಫ್ರೀ ಮಾಡ್ಬ್ಯಾಡ್ರು, ಎರೆದ ರೇಟ್ ಸ್ವಲ್ಪ ಕಮ್ಮಿ ಮಾಡ್ರಿ. ಐದು ವರ್ಷ ಅಲ್ಲಪ್ಪ, ನಾ ಸಹಿತನ ಐವತ್ತು ವರ್ಷ ಕುರ್ಚಿ ಫಿಕ್ಸ್ ನಿಮ್ದ, ಇದಕ್ಕೆ ನಾ ಗ್ಯಾರಂಟಿ ಇದೀನಿ.
ಓಹೋ ಹೋ, ನೀ ಗ್ಯಾರಂಟಿ ಕೊಡ್ತಿ ಬಿಡು. ಒಂದ್ ಮಾತು ಹೇಳ್ತೀನಿ, ಚಂದಂಗ ನೆನಪಿಟ್ಕೋರಿ ರೀ.
ಹೇಳ್ರಿ
ಎರಡ್ ಸಾವಿರ ರೂಪಾಯಿ ಅಲ್ಲ, ಈ ಮೊಸಳಿಗೆ ಸೈಕಲ್ ಸತಕ್ ಫ್ರೀ ಆಗಂಗಿಲ್ಲ.
ಮೇಡಮ್, ಭಾಳ ಅಸಹ್ಯ ಮಾಡಕ್ ಹೋಗ್ಬೇಡ್ರಿ.
ಯಾಕಂದ್ರೆ ಕಟ್ಟಾರಲ್ಲ ಸರ್ಕಾರದು.
ನಿಮಗೇನು ಎರಡು ಸಾವಿರ ರೂಪಾಯಿ ಕೊಟ್ಟಾರಲ್ಲ, ಅವ್ ಯಾರೋ ಅಂತ ಮಾಡ್ರಿ.
ಹ್ಮ್
ನಮ್ಮಂತ ನಿಯತ್ತಿನ ಕುಡುಕರು ಅವು. ಹೋ, ನಿಮಗೆ ಎರಡು ಸಾವಿರ ರೂಪಾಯಿ ಕೊಟ್ಟಾರ, ಅಲ್ಲಿ ಬಾಕ್ಸಿಗೆ ದೀಡ್ ಸೇರ್ಸ್ಯಾರ. ನಾವೆಂದ್ರ ಸ್ಟ್ರೈಕ್ ಮಾಡೇವ? ಮಾಡಂಗಿಲ್ಲ.
ಯಾಕ
ನಮ್ಮ ಹೆಸರ ಮೇಲೆ ತಿಂತೀರಿ ಅಂತ ಬಿಟ್ಟಿವಿ ಅಷ್ಟೇ. ಅದ ಎರಡು ಸಾವಿರ ರೂಪಾಯಿ ಬಂದಾಗನ ಎಲ್ಲಾ ಸಂಘದವ್ರು ಕೂಡ ರೋಡ್ ಬಂದ್ ಮಾಡಕತ್ತೀರಿ ಅಲ್ಲಿ.
ಬಾರಿ ಹಿಂಗ ಹೊಂಟ ಬಿಟ್ರನ ಎರಡ್ ಎರಡ್ ಸಾವಿರ ರೂಪಾಯಿ ಸಲಗ ಅದು ಬಂದಾಗ್ಯಾವ.
ಹ್ಮ್
ಹಿಂಗ ಕಣ್ಣು ಹಾಕಿ ಕಣ್ಣು ಹಾಕಿ ಮನಿ ನಡೆಸ್ತಿದ್ವಿ, ಉಂಡ ಮುಚ್ಚಿ ಹೋಗೈತದೆಲ್ಲ.
ಹುಡುಕ್ಯಾಡ್ರ ನಮಗ್ ಸಿಗೋಲ್ಲ ರೊಕ್ಕ ಅಂತಂದು ಬಂದ್ ಮಾಡ್ಯಾರ ಅವರು.
ಹೌದು, ಕೆಲಸ ಮಾಡ್ತೀನಿ ಅಂದ್ರಲ್ಲ, ಏನೇನ್ ಮಾಡ್ತೀರಿ?
ಹ್ಮ್ ಏ ಬೇಕಾದ ಕೆಲಸ ಕೊಟ್ಟು ನೋಡ್ರಿ, ಅವನವನ್ ದಂಡಿಗೆ ಹಚ್ತೀನಿ ಅದನ್ನ.
ಹಾ, ದಂಡಿದಾರ ಹಚ್ಚಿ ಮುಂಡ ಮುಚ್ಚಿ ಹೊಯ್ಕೊಂತ ಹೋಗ್ಬೇಕದ, ಅಲ್ಲೇ ಬಿಡು.
ಹಂಗಲ್ರಿ, ಅಟ್ಟ ಭಕ್ತಿ ಶ್ರದ್ಧೆಯಿಂದ ಮಾಡ್ತೀನಿ.
ಅಬ್ಬಾಬಾಬಾ, ಶ್ರದ್ಧಾ ಭಕ್ತಿ ನಿಮ್ಮನ್ನ ನೋಡ್ರೆ ಗೊತ್ತಾಗತ್ರಿ, ನಿಮ್ಮ ಹತ್ರ ಶ್ರದ್ಧೆ ಐತಿ, ಭಕ್ತಿ ಐತಿ, ಉಕ್ಕಿ ಉಕ್ಕಿ ರೀ. ನಿಮಗ ಗಾಡಿ ಹೊಡ್ಯಾಕ ಬರುತ್ತಾ?
ಹಾಂ, ಒಂದು ಮಾತು ಹೇಳ್ತೀನಿ ಕೇಳ್ರಿ.
ಹೇಳ್ರಿ.
ಆಡ್ ಮುಟ್ಲಾರ ತಪ್ಪಲಿಲ್ಲ, ಗಂಡಸರು ಹೊಡಿಲಾರ ಗಾಡಿನ ಉಳಿದಿಲ್ಲ. ಯಾವ್ದೈತ್ರಿ ಗಾಡಿ ಅದು? ತಂದು ಮುಂದೆ ತಂದು ತೋರಿಸ್ರಿ. ಬಾಗ್ಲ ತೆಗೆದು ಒಳಗ್ ಕೂತ ಅವನವನ ಕ್ಲಚ್ ಮ್ಯಾಗ ಕಾಲ್ ಇಟ್ಟು ಗೇರ್ ಅಳಗ್ಯಾಡಿಸಿ ಹಾಕಿ ರೇಸ್ ಮ್ಯಾಗ ಕಾಲ್ ಇಟ್ಟ ಗೋವಾ ಬೀಚ್ನಾಗ ಇರ್ಬೇಕು, ಇಲ್ಲಿಕ ಪೊಲೀಸ್ ಸ್ಟೇಷನ್ದಾಗ ಇರ್ಬೇಕು ಅದು.
ಅಪ್ಪ ತಂದೆ ಮಹಾನುಭಾವ, ಎಲ್ಲಿದ್ಯೋ ಯಪ್ಪ ಇಲ್ಲಿವರೆಗೂ?
ಹೋ ಹೇಳ್ರಿ, ಇದೇ ಹಿಂದೆ ಇದ್ದೆ ರೀ.
ಥಂಡಾಗ ಅಲ್ಲಿ ಇರ್ಬೇಕಲ್ಲ, ಊರಿಗೆ ಕಾಲಿಟ್ಟ ತಕ್ಷಣ ನಮ್ಮ ಗಾಡಿ ಯಾಕ್ರಿ ಪೊಲೀಸ್ ಸ್ಟೇಷನ್ ಹಾಕಕ್ ಹೊಂಟ್ರಿ?
ತಪ್ಪು ತಿಳ್ಕೊಬ್ಯಾಡ್ರಿ. ಗೋವಾಕ್ ಹೋಗ್ಬೇಕಾರ ಅವ್ರ ಸಲುವಾಗಿ ಐದು ಸಾವಿರ ರೂಪಾಯಿ ತೆಗೆದಿಟ್ಟಿರ್ತೀವಿ ನಾವು.
ಓ ಹಿಂಗ ನಿಮ್ಮನ್ನ ನೋಡಿದ್ರ ಗೊತ್ತಾಗತ್ರಿ ನೀವ್ ಯಾವ್ಯಾವ ನಮನಿ ಗಾಡಿ ಹೊಡೆದ್ರಿ, ಯಾವ್ಯಾವ ನಮ್ನಿ ಗೇರ ಹಾಕಿರ್ರಿ, ಯಾವ್ಯಾವ ನಮನಿ ರೇಸ್ ಕೊಟ್ಟಿರ್ರಿ.
ವಿಚಾರ ಮಾಡ್ರಿ. ಓ
ಬೇಕಾದಾಗಲಿ ಬೆಂಕಿ ಹತ್ತಲಿ ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ.
ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ. ಗುಬ್ಬಿ ಅಂತ ಚಿಮ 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 ನಾ ಹೊಡೆಯವ. ಗುಬ್ಬಿ ಅಂತ ಚಿಮ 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 ನಾ ಹೊಡೆಯವ ನೀ ಕದಗಲಿ ಕದಗಲಿ ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ. ಗುಬ್ಬಿ ಅಂತ ಚಿಮ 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 ನಾ ಹೊಡೆಯವ ನೀ. ಗುಬ್ಬಿ ಅಂತ ಚಿಮ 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 ನಾ ಹೊಡೆಯವ ನೀ.
ಗಾಡಿ ಹಾರನ ಮೂರು ಸತ್ಯನಾಶ ಆತ್ ಹೋಗ ನೋನು.
ರೀ ಏನ್ರಿ ನಿಮ್ಮ ಹತ್ರ ಹಾರನ್ ಐತಂದ್ರಲ್ಲ, ಅದು ಎಂತದೈತ್ರಿ?
ಹೋರಿ ಹೇಳ್ರಿ. ನಮ್ಮ ಹಾರ್ನೆಲ್ಲ ಬಾದಾಗಿವಿ ಈಗ.
ಇಟ್ಲಗು ಬಾದ್ ಮಾಡಿ ಇನ್ನೂ ಚಿಗುರೋ ವಯಸ್ಸು ಇಟ್ಲಗು ಬಾದ್ ಮಾಡ್ಕೊಂಡ್ರೆ ಹೆಂಗಪ್ಪ?
ಏ ಈಗ ಹೊಸದ ಕಂಪನಿ ತಂದೀವಿ, ಕಿಕಿ ಕಿ ಕಂಪನಿದು ಇದು ಕಿಕಿ ಕಿ.
ಯಾವ್ದ್ರಿ ಅದು? ಹೆಂಗ ಅಸಹ್ಯ ನೀನ ವೈದ ಒಂದಿಟ್ಟು ಎಲ್ಲರ ಮುಟ್ರ ಮುಟ್ಟಬೇಕಿಲ್ಲದ ಸೌಂಡ್ ಚಾಲೋ ಆಗದ್ರಾಗ ಗಾಪ್ರ ಮುಕ್ಕೊಂಡ್ಬಿಡ್ತತಪ್ಪ.
ಯಾಕ
ನಮಗ್ ಹಂಗಾಗಂಗಿಲ್ಲ. ಅದ್ರಿತ್ತಲ್ಲ ಮೊದಲ ಹಿಂದಿಟ್ಟು ದೊಡ್ಡ ಬೊಂಗವ್ವ ಇರ್ತತಿ, ಮುಂದ ಮೆತ್ತಗ ಪವ್ವ ಪವ್ವ ಯವ್ವ ಯವ್ವ.
ಹಾ ಅಂಥದ್ದು ಈಚೆಗೆ ಈಚೆಗೆ ಹಿಂಗಾಗಿನ್ರಿ ನಾ. ಅದಕ್ಕ ಊರ್ ಬಿಡಿಸ್ಯಾರ ನನ್ನ.
ಅಯ್ಯೋ ಬೇಡಪ್ಪ, ಮತ್ತೆ ಇವರು ಹಿಚಿಕೆ ಹಿಚಿಕೆ ಬಿಡಕ್ ಹೋಗ್ಬೇಡ.
ಹೋರಿ
ಈಗ ಗೊತ್ತಾತು ಬಿಡ್ರಿ ನೀವು ಭಾರಿ ಗಾಡಿ ಹೊಡಿತೀರಿ ಅಂತ.
ಹೋರಿ.
ನಿಮಗ ಹೊಲದಾಗ ನೀರು ಬಿಡಾಕ ಬರುತ್ತ?
ಏ ಭಾಳ ಅಸಹ್ಯ ಮಾಡಾಕತ್ಲಪ್ಪ ಈಕಿ. ಎಷ್ಟ್ ಎಕರೆ ಐತ್ರಿ ಹೊಲ ಅದು?
ಒಂದ ನೂರ ಎಕರೆ ಇರ್ಬೋದು ನೋಡಿ.
ಅರ್ಧ ತಾಸ್ನಾಗ ಕುಲ್ಲ ಅದು. ಅಷ್ಟ
ನಾ ಹೇಳಿದ್ದೇನು ಒಂದು ಎರಡಲ್ಲ, ಒಂದ್ರ ಮುಂದೆ ಎರಡು ಸೊನ್ನೆ ಪೂಜೆ.
ಎಷ್ಟು ಅದ ಪೂಜೆ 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 ಅದ ಶಂಬರ್ ಎಕರೆ ಇಲ್ರಿ, ಮೂವತ್ತೈದು ನಿಮಿಷನಾಗ ಕುಲ್ಲ ಅದ.
ಏ ನೀ ಏನು ಮಾಡಕತ್ತಿ ಅದ್ನಾರ ಹೇಳು.
ಆದ್ರ ನಮ್ಮ ಕರಾರ ಕಂಡೀಷನ್ ಹೊಲ ಸ್ವಚ್ಛ ಇರ್ಬೇಕು ನಮಗ.
ಏನ
ಹೌದ್ರಿ, ಮತ್ತೆ ಸಿಕ್ಕಾಪಟ್ಟಿ ಕಂಟಿ ಕಲ್ಲ ಇತ್ತಂದ್ರ ಅಲ್ಲಲ್ಲಿ ಮೂರು ದಿವ್ಸದಾಗ ಆಗ್ಬೇಕು.
ಎಂತ ಮಾತ್ರಿ ನೀವು ಬರ್ತೀರಿ ಅಂತ ಹೇಳಿ ತಿಳ್ಕೊಂಡು ಮುಂಚಿತವಾಗಿ ಹೊಲ ಎಲ್ಲ ಸ್ವಚ್ಛ ಮಾಡಿಸಿ ಅವನವನ ನುಣ್ಣಗೆ ಮಿರಿ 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 ಮಿಚ್ಚ ಮಚ್ಚ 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 ನೀ ಕಾಲಿಟ್ರಂಗ ಸೈಕಂತ ಜಾರಿ ಆಗಿರ್ಬೇಕ. ಹೆಂಗಾಗಿರ್ಬೇಕ? ಹೆಂಗಾಗಿರ್ಬೇಕಲ್ಲ? ಹೊಲ ಸ್ವಚ್ಛ ಇದ್ರ ನೀ ಯಾಕಲ? ನಾ ಬೇಕಾದ್ರೆ ನಡ್ರ ಹತ್ರ ನೀರ ಬಿಟ್ಟು ಬರ್ತೀನಿ
ಹಾ ಅಲ್ಲಿ ಸ್ತ್ರೀ ಶಕ್ತಿ ತೋರ್ಸವ್ರು ನೀವು, ಆದ್ರೆ ಅಲ್ಲಿ ನಿಮಗೆ ಕೆಲಸ ಆಗಂಗಿಲ್ಲ.
ಸ್ವಲ್ಪ. ಅದಂಗ್ರೆ
ಯಾಕಂದ್ರೆ ಮನ್ಯಾಗ ಕಸ ಮುಸುರಿ ಒಗ್ಯಾನ ಬಾಂಡೆ ಇವ ವಜ್ಜೆಗಿರ್ತಾವ. ಹುಡುಗರು ನೋಡ್ಬೇಕು, ಅತ್ತಿ ನೋಡ್ಬೇಕು, ಮಾವು ನೋಡ್ಬೇಕು, ಗಂಡು ನೋಡ್ಬೇಕು, ಇವ ವಜ್ಜೆಗಿರ್ತಾವ. ಹೊತ್ತು ಮನಿಗೆ ಹೊಲಕ್ಕೆ ಹೊಕ್ಕಿರಿ, ಒಡ್ಡು ನೋಡಿ ಒಡ್ಡು ಹೊಡೆದು ಬಂದ್ಬಿಡ್ತೀರಿ.
ನೀವು
ಆದ್ರೆ ನಾವು ಹಂಗಲ್ಲ, ಮೊದಲು ಹೊಲಕ್ಕೆ ಹೋಗೋಣ, ಹೊಲ ಅಡ್ಡಾಡಿ ನೋಡ್ತೀವಿ, ಕಲ್ಲು ಎಟ್ಟೈತಿ ಮನೆ ಎಟ್ಟೈತಿ ನೋಡ್ತೀವಿ, ಆಮ್ಯಾಗಿಂದ ಒಡ್ಡು ನೋಡ್ತೀವಿ, ಒಡ್ಡು ಒಡ್ಡು ಆ ಒಡ್ಡಿನ ಮ್ಯಾಗ ನಮ್ಮ ಸನಿಕೆ ಡಿಪೆಂಡ್ ಆಗಿರ್ತೈತಿ ಅಲ್ಲಿ.
ಒಡ್ಡ ನೋಡಿ ಸಲಿಕೆ ಹಿಡಿಯೋರಂದಂಗ ಆತು.
ಹೌದ್ರಿ, ಮತ್ತ ಹೊಲ ಒಂದ್ ಕಡೆ, ಪಂಪ್ಸೆಟ್ ಒಂದ್ ಕಡೆ, ಮೋಟ್ರ್ ಒಂದ್ ಕಡೆ, ತ್ಯಾವಿ ಒಂದ್ ಕಡೆ ಅಂದ್ರೆ ನೀರ್ ಹೆಂಗ್ ಉಣ್ತೈತಿ ಅದ?
ಅದ ಹೆಂಗಾಗತ್ರಿ? ಆಗಂಗಿಲ್ಲಲ್ಲ. ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ರಿ ನಿಮ್ಮ ಪೈಪರ ಹೆಂಗಿರಣ, ಇವ್ರ ನೀರರ ಯಾವ್ಯಾವ ನಮ್ಮನಿ ಜಿಗಸ್ತಿರಣ್ಣ.
ಹಾ ವಿಚಾರ ಮಾಡ್ರಿ. ಹಾ
ಟಮಾಟ ಕೆಂಪ ಕೆಂಪ ಹೊಡಿ ಬರೋ ಒಂದು ಪಂಪ, ಟಮಾಟ ಕೆಂಪ ಕೆಂಪ ಹೊಡಿ ಬರೋ ಒಂದು ಪಂಪ, ತಾಲಿಸಿ ತಾಲಿಲ್ಲ ತಾಲಿಸಿ ತಾಲಿಲ್ಲ, ಟಮಾಟ ಕೆಂಪ ಹೊಡಿ ಬರೋ ಒಂದು ಪಂಪ, ಟಮಾಟ ಕೆಂಪ ಹೊಡಿ ಬರೋ ಒಂದು ಪಂಪ.
ಕೇಬಲ್ ಕಟ್ಟಾಗಿ ಮೋಟ್ರ್ ಒಳಗ ಬಿತ್ತು ನಡಿ.
ಒಮ್ಮೆ ಒಳಗ ಬಿದ್ರೆ ಹೊರಗೆ ತಕ್ಕೊಳ್ಳೋದು ಎಟ್ಟು ನಮ್ಮ ಹರಿ. ಚಿಂತನೆ ಮಾಡ್ಬಿಡ್ರಿ, ನಿಮ್ ಕೆಲಸ ಫಿಕ್ಸ್ ಅನ್ಕೊಂಡ್ಬಿಡ್ರಿ.
ಏ ಅಷ್ಟು ಮಾಡಿಬಿಡ್ರಿ, ನಿಮ್ಮ ಫೋಟೋಕ್ಕೂ ಗೂಟ ಬಡ್ದು ಪೂಜೆ ಮಾಡ್ತೀನಿ.
ಏನೋ ಮಾಡ್ತೀನಿ ಅಂದಲೇಪ್ಪ
ಅಷ್ಟು ಮಾಡಿಬಿಡ್ರಿ, ನಿಮ್ಮ ಫೋಟೋಕ್ಕೂ ಗೂಟ ಬಡ್ದು ಪೂಜೆ ಮಾಡ್ತೀನಿ.
ಪುಣ್ಯ, ನನ್ನ ಫೋಟೋಕ ಗೂಟ ಬಡಿತೀನಿ ಅಂದ ಎಲ್ಲಿ ನನಗ?
ಏ ಅಂತ ಅಂತ ಅಂತದಲ್ರಿ.
ನಾ ಮಾತಿನ ಮುಂದಂದರಿಪ್ಪ.
ಹ್ಞೂ ಹ್ಞೂ ರೀ, ಅಂದಾಗ ಕೆಲಸ ಕೊಡ್ಸಕತ್ತೀರಿ.
ಓ
ತಮ್ಮ ಹೆಸರು ಏನು ಅನ್ನೋದು ಗೊತ್ತಾಗ್ಲಿಲ್ಲ.
ನಾನು ಅವಾಗಿತ್ರ ಕಾಣಕತ್ತಿದ್ದೀರಿ, ನೀವ್ ಯಾವಾಗ ಈ ವಿಷಯ ಕೇಳ್ತೀರಿ ಅಂತ.
ಹಾ
ನನ್ನ ಹೆಸರು ಮಾಡಕತ್ತಿದ್ರಿ ತಳ ಕುಂತು.
ಇಲ್ಲಿ ಬೋರ್ ಹಾಕಿದ್ರೆ ಎಷ್ಟು ಇಂಚು ನೀರು ಸಿಗಿಬೋದು ಅಂತ ವಿಚಾರ ಮಾಡಕತ್ತಿದ್ದೆ.
ಹೌದು ಕಾಣ್ತಾ ನೀರು ಅಲ್ಲೊಂದು
ಇಲ್ಲಿ ಎರಡೂವರೆ ಐತಿ, ಅಲ್ಲಿ ಮೂರು ಐತಿ. ಅಲ್ಲಿ ಅಂತೂ ಹೊಳಿದ ಪೈಪ್ಲೈನ್ ಜೋಡಿಸ್ದಂಗೆ ಕಾಣಿಸ್ತಾರ. ಭಾಳ ಐತಿ.
ಎಲ್ಲೆಲ್ಲಿದ್ರು ಎಲ್ಲೋ ಬರ್ಕೊ ಯಾವ ನಮೂನೆ ಕೊಂಡು
ಓ ಬ ಭಾಳ ಐತ್ರಿ.
ಆ ನಮೂನೆ ಹರಿಯತ್ತಲ್ಲ ಅಲ್ಲಿ. ಏನ್ ಕಷ್ಟ ಪಡಕತ್ತೀರಿ ಮತ್ ನೀವ್ ಎಷ್ಟು ಕಷ್ಟ ಪಡಕತ್ತೀರಿ, ನಾವೊಂದ್ ಸ್ವಲ್ಪ ನಿಮ್ಗೆ ಸವಲತ್ತು ಆಗ್ಬೇಕಲ್ಲ. ಒಂದ್ ಕೆಲಸ ಮಾಡಿ, ಅಲ್ಲೊಂದು ಕಲರ್ ಟಿವಿ ಕುಂದ್ರಿಸ್ಕೊಡ್ತೀನಿ. ಅವನು ಇಲ್ಲ ರೀ, ನಿಮಗ ಅನುಕೂಲ ಆಗ್ಬೇಕಲ್ಲ. ನಾನು ಅವನವನ ಡಿಜಿಟಲ್ ಸೌಂಡ್ ಬೆಳೆ ಬೆಳ್ತಾನೆ ಟಿವಿನ ನೋಡವಂತೆ, ನೀರು ನೋಡವಂತಿ.
ಮತ್ತ ಅದಕ್ಕೆ ಬ್ಲೂಟೂತ್ ಕನೆಕ್ಟ್ ಐತಿಲ್ರಿ.
ರೊಟ್ಟಿ ಏನ್ ಬಂದತ್ತಲ್ಲ ನಿನಗೆ ಹೊತ್ಕೊಂಡೋಗೋದು? ಏನೋ ಊರಿಗೆ ಹೊಸಬ್ರು ಅಂತ ಸಲಿಗೆ ಕೊಟ್ಟು ಮಾತಾಡಿದ್ರೆ ಯಾಕ ಒಪ್ಪತ್ತಾರ ಭಾಳ ಆತಲ್ಲ.
ಮತ್ತೇನ್ರಿ ಹೆಸರು ಕೇಳೋಣ ಎಲ್ಲ ತೋರ್ಸಕತ್ತೀರಿ?
ಹಂಗಲ್ರಿ, ಅದು ನಮ್ಮ ಇಟ್ಟ ಇಲು ಇಟ್ಟ ಇಲು
ಏ ಏನಾರ ಇರ್ಲಕ್ಕ, ಇಟಂಗಿರಿ ಇರ್ಲಕ್ಕ, ಸಿಮಿಟ್ರಿ ಇರ್ಲಕ್ಕ, ಹೆಸರು ಹೇಳು, ಹೆಸರು ಹೆಸರು.
ಕೆಟ್ಟ ಅಸಹ್ಯ ಮಾತು. ನನ್ನ ಹೆಸರು ಗೌರಿ ಅಂತ.
Wow, sweet name.
ನಮ್ಮ ಅವ್ವ ಅಪ್ಪ ಸೂಟ್ ಮಾಡೋ ಹೆಸರಿಟ್ಟಿದ್ದರ್ರಿ, ಮಂಡ ಗೆಣಸಿನ ಹೋಳ್ಗಿ.
ಏನ್ ಮಾಡ್ಸಿದ್ರಿ? ಅದಕ್ಕ ಮೂಗು ಮಂಡೈತಿ ಹೂ ಇದ್ರದು.
ನನ್ನ ಮೂಗಿನ ಮೇಲೆ ಹಾಕ್ರಿ ನೀನು ಕಣ್ಣ. ಮತ್ತೆ ನಿಮ್ಮ ಹೆಸರು ಹೇಳಿಲ್ಲ.
ಏ ನಂದು ನಿಮ್ ಹಿಂದೆ ಐತಲ್ರಿ.
ಹಿಂದಾಯ್ತು ಹೇಳಿದ್ರೆ ಹೋಗಾಡ್ತಿದ್ನಲ್ಲ. ಎಲ್ಲೈತಿ ಎಲ್ಲೈತಿ ಎಲ್ಲೈತಿ
ಹಾ ಅಲ್ಲ ಅಲ್ಲ ಮೇಡಮ್, ಹಿಂದೆ ಮುಂದೆ ಇರಕ ಬಾಕ್ಸ್ ಮಾಡಿ ಏನು? ಈಗ ನಿಮ್ಮ ಹೆಸರೇನು?
ಗೌರಿ.
ನನ್ನ ಹೆಸರು ಈಶಾ. ಗೌರಿ ಪ್ಲಸ್ ಈಶಾ ಏನಾಗತ್ತ ನೋಡ. ನಂದೆಂತ ಪುಣ್ಯ ನೋಡ, ನನ್ನ ಹೆಸರು ಹೇಳಕ ಇಲ್ಲಿ ಕೂತಾರ ಅವ್ರು. ಹಾ ಮತ್ತೆ ನನ್ನ ಹೆಸರು ಹೇಳಕ ಇಲ್ಲಿ ಕುಂತಾರ ಅವ್ರು.
ಹಾ, ನಿಮ್ಮ ಹೆಸರಿಟ್ಟಾಗ ಹೇಳ್ ಹೋಗ್ರಿ ತಿನ್ನಾಕ ಬಂದಾರ ಇವ್ರ.
ಹಾ ಅವತ್ತು ರೈಸ್ ಬಜ್ಜಿ ಮಾಡಿಸಿದ್ವಿ ನಾವು.
ಅಲ್ಲ, ಅದನ್ನು ಮಾಡಿಸಿ ತಿನ್ನಿಸ್ತಿರಲ್ಲ ನೀವು.
ಹಾ
ಬಹಳ ಚಂದ ಐತ್ ನೋಡ್ರಿ ನಿಮ್ಮ ಹೆಸರು.
ನೋಡ್ರಿ, ಒಂದಕ್ಕೊಂದು ದೇವ್ರು ಹೆಂಗೆ ಸಿಗಿಸ್ಯಾನ ಹೆಸರು.
ಆ ದೇವರ ಕೆಲಸಾರ ಏನ್ರಿ, ಒಂದ್ರೊಳಗ ಅವನವನು ಸಿಗಸೋದ್ರೊಳಗ ಎತ್ತಿದ ಕೈ.
ಹಾ
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ? ಇಲ್ಲೇ ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀ ಗೆಳೆಯ. ನಿಜ ಹೇಳಾದೀನಿ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ. ನಿಜ ಹೇಳಾದೀನಿ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ. ಪಾದಿಕ ನಮ್ಮ ಪ್ರೀತಿ. ಏ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ. ಮತ್ತೆ ತಡ ಹೋಗೋಣ ನಡ್ರಿ.
ಇಟ್ಟಲ್ಲ ಮನಗಂಡ ಭೂತ ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದು ಡೌಟ. ಇಟ್ಟಲ್ಲ ಮನಗಂಡ ಗೂಟ ಕಟ್ಟಿದ ಪ್ರೀತಿಗೆ ರೇಟ, ಇಟ್ಟಲ್ಲ ಮನಗಂಡ ಗೂಟ ಕಟ್ಟಿದ ಪ್ರೀತಿಗೆ ರೇಟ. ಎಲ್ಲ ಗೊತ್ತಾಗಿ ಅನಸಾತೈತೆ ಎಲ್ಲದಿ ಅನ್ನೋದು ಡೌಟ. ಎಲ್ಲ ಗೊತ್ತಾಗಿ ಅನಸಾತೈತೆ ಎಲ್ಲದಿ ಅನ್ನೋದು ಡೌಟ. ಹಾವೇರಿ ಹುಡುಗಿನಿ ಮಾರಿ ಅಂದಾಗ ಬರ್ತಿದ್ದ ಹಾರಿ, ಸಿಕ್ಕಾಗ ಕೊಲ್ತಿದ್ದ ಕೋಟೆ ಬಿಟ್ಟಂತ ತುಪ್ಪದ ಜಾರಿ. ನೀ ಹತ್ತಿರ ಕಾರಗಾಡಿ ಮಾರಿ ಹೊಸಾದ ತಂದನಿ ಬಾರಿ, ಯಾರನ್ನ ಕರ್ಕೊಂಡ ತಿರುಗಲಿ ದೂರ ಆಗಿಯ ಬೆಂಗಳೂರ ಸೇರಿ. ಕಡ್ದ ಗೊಂಚಿ ಹಲ್ಲ ಕಿಟ್ಟಾದಿನಲ್ಲ ಕೊಟ್ಟಾರ ಹೋಗಲಿಲ್ಲ ಫೋನ. ಗಂಡನ ಮನಿಯಾಗ ನನ್ನ ನೆನಪ ಬಂದಾಗ ಒಂದರ ಹತ್ತು ನೋಡ ಫೋನ. ನಗತಾರ ಹೊರ ಮಣ್ಣಲ್ಲಿ ತಿರುಗುದ ನೋಡಿ ಸಂಧಿ ಸಂಧಿ, ಮದುವೆಯಾಗುವ ಹೊರಪಿಯಾಗ ಹಕ್ಕೊಂಡ ಹೊಂಟಲ್ಲ ಮೆಹಂದಿ. ನೀನಾಗೆ ಮೋಸ ಮಾಡ್ಕೊಂಡೆ ಬಾಳ ಕೆಟ್ಟ ತ್ರಾಸ, ಗಾಡಿಯ ದೊಳ ಎಬ್ಬಿಸಿದಿ ದಾಟಾಕ ನಮ್ಮೂರ ತ್ರಾಸ. ಕಪ್ಪಿನ ಜೀವನದ ರೂಲ್ಸ ಹುಡ್ಸಿದಿ ಎಲ್ಲ ವಲಸ, ನಿನ್ನ ಸಲುವಾಗಿ ಅದು ನನ್ನ ಮ್ಯಾಲ ಮೂರ ನಾಲ್ಕ ಕೇಸ. ಹೊಸ ಹೊಸದೇರತನ ಬಾರ ಹುಡುಗಿ ಕಲ್ಕೊಂಡ ನಾದರ ಯಾರ, ಹೊಸ ಕುಡಿಯಾಕ ಬಿತ್ತ ಅಳಲಾಕ ಹಾಗೇನ ಭೂಮಿಗೆ ಬಾರ. ಉಪ್ಪನ್ನ ಮನಗಂಡ ಫೋಟ ಕೊಟ್ಟಿದ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸಾತೈತರಿ ಅನ್ನದಿ ಅನ್ನೋದ ಡೇಟ. ಲಾ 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 ಲಾ.
ಎ- ಎ- ಎಲ್ಲ ಗೊತ್ತಾಯ್ತು ಈಗ. ಗೌಡ್ರ ಮನೆಗೆ ಹೆಂಗ್ ಹೋಗುದ್ರಿ?
ಇಟ್ಟೋದಾದ್ರ ಗೌಡಪ್ಪನ ಮನೆ ಹೇಳಿಲ್ಲ.
ಏ, ಇಷ್ಟೆಲ್ಲ ಬರ್ರಿ, ನಿಮ್ ಪರಿಚಯ ಹೇಳಿದ್ರಿ.
ಒಂದ್ ಹೆಂಗ್ರ ಒಂದ್ ಕೆಲಸ ಮಾಡ್ರಿ, ಇಲ್ಲಿ ನಿಂತ್ರ ಸೀದಾ ಹೋಗ್ರಿ, ಎಡಕ್ ಹೊಳ್ರಿ, ಬಲಕ್ ಹೊಳ್ರಿ, ಎಡಕ ಬಲಕ ಎಡಕ ಬಲಕ ಎಡಕ ಬಲಕ ಎಡಕ ಬಲಕ.
ಏನ್ರಿ? ಸೀದಾ ಎಡಕ ಬಲಕ. ಸುಮ್ಮನೆ ನಾ ಊರಿಗೆ ಹೋಗ್ತೀನಿ, ಬೇಡ ಬಿಡ್ರಿ. ಮತ್ತೆ ಎಟ್ರೆ ಹೊಳ್ಳಾಡೋದ್ರಿ?
ಹೊಳ್ಳಾಡ್ದಾಗ ಗೌಡಪ್ಪನ ಮನೆ ಸಿಗತ್ರಿ.
ಓ, ಆಟ ಸುಂದರ ಕಟ್ಸ್ಯಾನೇನ್ರಿ ಅವ?
ಭಾರಿ ಕಡ್ಸನ್.
ಆಯ್ತಾಯ್ತು, ನಾ ಮುಂದೆ ಹೋಗ್ತೀನಿ, ಮತ್ತೆ ನೀವೇ ಒಬ್ಬರವ್ರ
ನೀವು ಮುಂದೆ ಮನೆ ಮುಟ್ಟೋದ್ರಾಗ ನಾ ಹಿಂದೆ ಹಿಂಡ್ಕೊಂಡು ಬಂದೇ ಬಿಡ್ತೀನಿ.
ಮುಟ್ಟದ್ರಾಗ ಏನ್ರಿ?
ಹಾಲ್ರಿ.
ಹಾಲ್ ಹಾಲ ಹಾ, ಇದು ಹಾಲಿನ ಡಿಪಾರ್ಟ್ಮೆಂಟ್ ಇದ್ದಂಗೆ ಅನ್ಸುತ್ತೆ. ಆಯ್ತಾಯ್ತು, ನೀವು ಹಾಲು ಹಿಂಡ್ಕೊಂಡ್ ಬರ್ರಿ,
ನೀವೇನು ಮಾಡ್ತೀರಿ?
ನಾ ಅದಕ್ಕ ಹೆಪ್ಪಾಕ್ತೀನಿ.
ಹಾ ತಪ್ಪಾಗ್ತ ಏಯ್! ಅಯ್ಯೋ, ಇದ್ರ ಹೆಣ ಎತ್ಲಿ. ಅಲ್ಲ, ಊರಿಗೆ ಹೊಸಬ ಕೆಲಸ ಕೇಳಕ್ ನನ್ನ ಹತ್ರನ ಬಂದತೆ. ಬಂದ ತಕ್ಷಣ ಹಾಲಿಗೆ ಹಪ್ಪ. ಎಲ್ಲಿ ಹೋಗ್ತಿ ಮಗನ? ನಿನ್ನ ಕೂಳು ಬೇಸ್ ಹಾಕಕ್ಕೆ ನಾನು ಹಸಿಗೆ ನನ್ನ ಕೈಯಾಗ. ಈ ಕಡೆ ಒಬ್ರು ಯಾರೋ ಊರಿಗೆ ಹೊಸಬ್ರು ಕಂಡಂಗೆ ಕಾಣತ್ತಾರಲ್ರಿ.